श्रीराघवेन्द्रय श्रीराघदे पाहि प्रभो श्रीराघवेन्द्रय श्रीराघदे चार्य पाहि प्रभो श्रीरा ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ ನಾವು ಇಟ್ ಮಾಡುವಿಂದ ಬಂದಿರೋದು ನಾವು ಇಲ್ಲಿ ಮನೆಗೆ ಸ್ವಲ್ಪ ಕಷ್ಟ ಇತ್ತು ಸ್ವಲ್ಪ ಅಂದರೆ ತುಂಬಾ ಕಷ್ಟ ಇತ್ತು ಆ ಟೈಮಲ್ಲಿ ಇಲ್ಲಿ ಬಂದು ನಾವು ಇಪ್ಪತ್ತೊಂದು ವಾರ ರಥ ಇತ್ತು ರಥ ಮುಹೋತ್ಸವ

ಅಲ್ಲ ಎಲ್ಲಾರು ಬರ್ಬೇಕು ಇಲ್ಲಿ ದೇವಸ್ಥಾನ ಚೆನ್ನಾಗಿತ್ತು ನಾವ್ ಅನ್ಕೋಳೋದು ಚೆನ್ನಾಗ್ ಆಗ್ತಾ ಇತ್ತು ನಾವ್ ಏನ್ ಅನ್ಕೊಳೋ ಈ ದೇವಸ್ಥಾನ ಬರ್ತೇವೆ ಅದೆಲ್ಲ ನಡೀತಾ ಇತ್ತು ಎಲ್ಲ ಕೈ ಕೊಡಿ ರಾಯರು ಎಲ್ಲ ಕೈ ಕೊಟ್ಟಿದಾರೋ ಈ ದೇವಸ್ಥಾನ ನಮಗೂ ಅಷ್ಟು ಗೊತ್ತಿಲ್ಲ ಯಾರೋ ಹೇಳಿ ನಾವು ದೇವಸ್ಥಾನ ಬಂತೇನೆ ಎಲ್ಲ ಎಲ್ಲ ಅನುಕೂಲ ಇತ್ತು ಸರ್ ಏನಿಲ್ಲ ಯಾವತ್ತು ವರ್ಷ ಏನು ಡೌಟ್ ಬೀಳದಿದ್ರೆ ಅವ್ರ ಕಷ್ಟ ಇದ್ದರೆ ದಯವಿಟ್ಟು ರಾಯರ ತಂದು ಬರ್ರಿ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗುತ್ತೆ ಯಾವುದೇ ಥರ ತೊಂದರೆ ತಾಪತ್ತಿಲ್ಲ ನನಗೆ ನೀವು ಎಲ್ಲಿ ಎಲ್ಲಿ ಓದಿದ್ರೂ ಅದು ಬೇರೆ ಇಲ್ಲಿ ಬಂದರೆ ಮಾತ್ರ ಆ ಪವರೇ ಬೇರೆ ಸರ್ ಆ ರಾಯರು ಪವರ್ ಅಂದರೆ ಸುಮ್ಮನೆ ಅಲ್ಲ ಇಲ್ಲಿ ಮಾತ್ರ ಸಖತ್ ಪವರ್ ಇದೆ ಬಟ್ ಇಲ್ಲಿ ಬಂದರೆ ಪರಿಹಾರ ಆಗಿಲ್ಲ ಅನ್ನೋ ಮಾತೇ ಇಲ್ಲ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ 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 ಶ್ರೀರಾಮ Assalamualaikum warahmatullahi wabarakatuh Assalamualaikum warahmatullahi ജോണാദി പാരോകാരണഹ്മാണേം ശ്രീയാദവിദ്യഹേജം പ്രവേശയന്മാമേതായ വന്ദേഹം മംഗളാത്മാനംഭാഗം വേദവിഗ്രഹം വാഗ്വല്യമുശ്രേം ഹരിഹര പ്രഭേ ശ്രീഗ്രോലം പരാണം ആനന്ദനിഗാനന്ദനേശ്വരം वेदाङ्गवेद्यं ललां दयाख्याकृष्णनन्दरूपं श्रीयाज्ञमदिनं परिपूर्णचन्द्रं श्रीमद्गुरं नित्यमहं नमामि ओं देवनन्द्रीरामनन्देवनन्द्रीपदेव लक्ष्मीनारायणाभ्यां नमः उपामहेश्वराभ्यां नमः बाणे हृण्यगर्भाभ्या नमः शुजे पुरन्दराभ्या नमः सीतारामाभ्या नमः कृष्णदेवताभ्यो नमः कूलदेवताभ्यो नमः ग्रामदेव

श्रीरानवेन्द्रार्य श्रीराघदे चार्य पाहि प्रभो श्रीरानवेन्द्रार्य श्रीराघदे चार्य पाहि प्रभो श्रीरा ಎಲ್ಲ ಇಪ್ಪತ್ತೊಂದು ಕಾಲದಿಂದ ಬರ್ತಿತ್ತು ಸರ್ ಇವತ್ತು ಕಡೆ ದಿನ ಇಲ್ಲಿ ಹೋಗ್ತಾ ಇದೆ ನೋಡಿನೇ ಫುಲ್ ಖುಷಿ ಆಯಿತು ನಾನು ಇವತ್ತು ದೀಪ ಹಚ್ಚಿದೆ ಕಾಯಿ ಏನು ಕಟ್ಟಿಲ್ಲ ಬಟ್ ಇಲ್ಲಿ ಎಲ್ಲ ಚೆನ್ನಾಗಣ್ಣ ಮತ್ತೆ ಕಾಯಿಗಳ್ ನನಗೆ ಗೊತ್ತಾಗ್ತದೆ ಎಷ್ಟು ಶಕ್ತಿ ಇದೆ ಶಕ್ತಿ ಅಂತ ನಾನು ಮತ್ತೆ ಬರ್ಬೇಕು ಅನ್ಕೊಂಡಿದ್ದೆ ಹೂ ಸೆ ಒಂಥರ ಪ್ರತಿಯೊಂದು ದೇವಸ್ಥಾನದಲ್ಲೂ ಅದ್ ಆ ಪಾಸಿಟಿವ್ ಆಯ್ತು ಇರುತ್ತೆ ಬಂದು ಇಲ್ಲಿ ಜನಗಳ ಕಾಯಿಗಳನ್ನ ಖುಷಿಯಾಗಿತ್ತು ಏನೇ ಆಗಲಿ ರಾಯನ ಸರ್ ತುಂಬಾ ವಿಷಯದಲ್ಲಿ ನಾನು ಅಂದ್ಕೊಂಡು ಹೋಗಿ ಬಂದಿದ್ದು ಅದೇನೋ ಒಂದು ಪವಾಡ ನಡ್ತಿರುತ್ತೆ ನಡೆದಿರುತ್ತೆ ತುಂಬಾ ಎಕ್ಸ್ಪೀರಿಯೆನ್ಸ್ ಆಗಿದೆ ನನ್ನ ಜೀವನದಲ್ಲಿ ನಾನೇನೋ ಅಂದ್ಕೊಂಡು ಆ ಥರ ಒಂದು ಹೋಗಿನೋ ಅಥವಾ ನೆನ್ಸ್ಕೊಂಡು ಯಾವತ್ತಾಯದನ್ನ ನೆನಪಿದ್ರು ಅದು ಕೈ ಬಿಡಲ್ಲ ಅದೇ ಸರಿ ಆಂಟಿ ಹೇಳಿದಂಗೆ ಬಂದವರಿಗೆಲ್ಲ ಊಟದ್ದು ಸೌಲಭ್ಯ ನೋಡಿನೇ ಖುಷಿ ಅನ್ನಿಸ್ತು ಅಂದ್ರೆ ಎಲ್ಲರೂ ಅಷ್ಟು ದೂರದಿಂದ ಬಂದಾಗ ಕ್ಯಾರಿ ಮಾಡೋಕ್ಕಾಗಲ್ಲ ಅಥವಾ ಮಕ್ಕಳು ಕರ್ಕೊಂಡು ಕರ್ಕೊಂಡಿರ್ತೀವಿ ಅವರಿಗೆಲ್ಲ ಫಸ್ಟ್ ಅವ್ರು ಖುಷಿಯಾಗಿದ್ರೆ ನಾವು ಖುಷಿ ಹಾಗಾಗಿ ಅಂತ ಎನಿ ಟೈಮ್ ಮಾಡ್ಕೊಂಡು ಅದೊಂದು ಖುಷಿ ವಿಷಯ ರಾಯರು ಎಲ್ಲಿ ಅಂದ್ರೆ ಎಲ್ಲಾ ಮನಸಲ್ಲಿ ನಂಬಿಕೆ ಇಟ್ಕೊಂಡು ಬಂದು ಶ್ರದ್ಧೆಯಿಂದ ಪೂಜೆ ಮಾಡೋದ್ರೆ ಎಲ್ಲ ಆಗುತ್ತೆ ಆಗಿದೆ ಸರ್ ರೀಸೆಂಟಾಗಿ ನಮ್ಮ ಮಾವನಿಗೆ ಬ್ರೈನ್ ಸ್ಟೋಕ್ ಆಗಿತ್ತು ಹಿಂದಿನ ದಿನ ನಾನು ರಾಯರ್ ಸನ್ನಿಧಿಗೆ ಹೋಗಿ ಬಂದಿದ್ದೆ ಹೋಗಿ ಬಂದು ಅಲ್ಲಿ ಪ್ರಸಾದ ಕೊಟ್ಟ ಡಾಕ್ಟ್ರೇ ಹೇಳಿದರು ಈಗ ಒನ್ ಪರ್ಸೆಂಟ್ ಅಷ್ಟೇ ಚಾನ್ಸಸ್ಸು ಅಂತ ಬಟ್ ನಾವು ಸರಿ ರಿಕವರಿ ಅದೊಂದು ದೊಡ್ಡ ಖುಷಿ ಸರ್ ಅದೊಂದು ಮಿರಾಕಿಲ್ ಥರನೇ ಅನಿಸ್ತು ನಮಗೆ ಹಂಗೆ ಹೌದು